Hi friends, welcome to our channel. ಇವಾಗ ತೊಂಡೆಕಾಯಿ ಸಂಡಿಗೆ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಇಲ್ಲಿಗ ಅರ್ಧ ಕೆ ಜಿ ತೊಂಡೆಕಾಯಿ ಇದೆ. ಈ ಥರ ನಾಲ್ಕು ಭಾಗ ಮಾಡಿ ಹಾಕಬೇಕು. ಇದನ್ನು ಸೈಡ್ ಡಿಶ್ ಆಗಿ ಯೂಸ್ ಮಾಡ್ತಾರೆ. ಇದು ರಸಮ್ಗೆ ಮತ್ತು ತರಕಾರಿ ಸಾರಿಗೆ ನಂಚ್ಕೊಂಡು ಉಣ್ಲಿಕ್ಕೆ ಭಾರಿ ಚೆನ್ನಾಗಾಗುತ್ತೆ. ಈ ಥರ ಕಟ್ ಕಟ್ ಮಾಡಿ ನಾಲ್ಕು ಭಾಗ ಮಾಡಿ ಹಾಕ್ಕೋಬೇಕು. ಇದಕ್ಕೆ ಮತ್ತು ಮಸಾಲೆ ಹಾಕಬೇಕು, ಅವಾಗ ತೋರಿಸ್ತೀನಿ ಹೇಗಂತ. ಅರ್ಧ ಕಿಲೋ ಕಟ್ ಮಾಡಿದ ಈ ಥರ ನಾಲ್ಕು ಸೀಳು ಮಾಡಿ ಹಾಕಿದ್ದ ತೊಂಡೆಕಾಯಿ. ಇದಕ್ಕೆ ಒಂದು ಮೂರು ನಾಲ್ಕು ಸ್ಪೂನು ಉದ್ದಿನಕಾಳು, ಉದ್ದು ಉದ್ದಿನಬೇಳೆ, ಒಂದು ಒಂದು ಸ್ಪೂನ್ ಮೆಂತೆ, ಉಪ್ಪು ಒಂದು ಸ್ಪೂನು, ರುಚಿಗೆ ತಕ್ಕಷ್ಟು ಹಾಕಬೇಕು. ಕಾಳುಮೆಣಸು ಒಂದು ಒಂದು ಸ್ಪೂನ್, ಒಂದೂವರೆ ಸ್ಪೂನ್ ಕಾಳುಮೆಣಸು, ಮೊಸರು. ಇಷ್ಟು ಐಟಮ್ಸ್ ತೊಂಡೆಕಾಯಿ ಸಂಡಿಗೆ ಮಾಡಲಿಕ್ಕೆ ಬೇಕಾಗ್ತದೆ. ಮೊದಲಿಗೆ ಕಾಳುಮೆಣಸು, ಮೆಂತೆ ಮತ್ತು ಉದ್ದು ಉದ್ದು ಇವನ್ನು ಮಿಕ್ಸಿ ಮಾಡಿ ನೈಸಾಗಿ ಮಿಕ್ಸಿ ಮಾಡ್ಕೊಬರ್ಬೇಕು. ತರ್ತರಿಯಾಗಿ ಮಿಕ್ಸಿ ಮಾಡ್ಬೇಕು, ನೈಸ್ ಮಾಡಬಾರ್ದು. ಮಿಕ್ಸಿ ಮಾಡ್ಕೊ ತೊಗೊಬರ್ಬೇಕು. ಇವಾಗ ಇದು ಮಿಕ್ಸಿ ಮಾಡ್ಕೊಬಂದಿದ್ದು ಇದಕ್ಕೆ ಹಾಕಬೇಕು. ಉಪ್ಪು, ಮೊಸರು ಇವಿಷ್ಟನ್ನು ಹಾಕಿ ಕಲಿಸ್ಬೇಕು. ಈ ಥರ ಕಲಿಸ್ಬಿಟ್ಟು ಒಂದು ನೈಟ್ ಫುಲ್ ಹಾಗೆ ಇಡಬೇಕು. ಬೆಳಗ್ಗೆ ಬಿಸಿಲಿಗೆ ಇದನ್ನು ಒಣಗಿಸ್ಬೇಕು. ಇವಾಗ ನೈಟೆಲ್ಲ ಫುಲ್ ಈ ಮಸಾಲೆ ಒಳಗೆ ತೊಂಡೆಕಾಯಿ ಚೆನ್ನಾಗಿ ಮಸಾಲೆ ಹಿಡ್ದಿರುತ್ತೆ ಇದಕ್ಕೆ. ಇದನ್ನು ಇವಾಗ ಬಿಸಿಲಲ್ಲಿ ಒಣಗಿಸ್ಬೇಕು. ಈ ಥರ ಒಂದೊಂದೇ ಹಾಕಿಬಿಟ್ಟು ಒಣಗಿಸ್ಬೇಕು. ನೈಟ್ ಪುನಃ ಇದೇ ಮೊಸರಿಗೆ ತಂದು ಇದೇ ಮೊಸರೊಳಗೆ ಹಾಕಿಡಬೇಕು. ಮತ್ತು ಪುನಃ ಮಾರನೇ ದಿವಸ ಬೆಳಗ್ಗೆ ಒಣಗಿಸ್ಬೇಕು. ಹೀಗೆ ಒಂದು ಐದಾರು ದಿವಸ ಬಿಸಿಲು ಚೆಂದ ಬಿಸಿಲಿಗೆ ಒಣಗಿಸ್ಬೇಕು. ಇವಾಗೆಲ್ಲ ಒಣಸಾಗಿದೆ. ಈಗ ಉಳಿದಿದ್ದ ಮಸಾಲೆ ನೈಟ್ ತಂದು ಹಾಕ್ಬೇಕು. ಹಾಗೆ ತೊಂಡೆಕಾಯಿ ಸಂಡಿಗೆ ಒಣಗಿದ ತಕ್ಷಣ ಈ ಥರ ಆಗಿರುತ್ತೆ. ಇದನ್ನೀಗ ಎಣ್ಣೆಲಿ ಕರಿಬೇಕು. ಇದು ಗ್ಯಾಸ್ ಸಣ್ಣ, ಬೆಂಕಿ ಉರಿ ಸಣ್ಣ ಇಟ್ಕೋಬೇಕು, ಇಲ್ಲದಿದ್ರೆ ಬೇಗ ಸೀದೋಗ್ಬಿಡುತ್ತೆ. ತೊಂಡೆಕಾಯಿ ಸಂಡಿಗೆ ರೆಡಿಯಾಗಿದೆ. ಇದು ವೈಟ್ ರೈಸಿಗೆ, ತಿಳಿ ಸಾರಿಗೆಲ್ಲ ನಂಚ್ಕೊಳ್ಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ನಿಮಗೇನಾದರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.